ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ವೈರಲ್ ಆಗ್ತಾ ಇರೋ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಒಂದು ನೇಪಾಳದ ಒಂದು ರೆಸಿಪಿ ಇದು, Chukauni ಅಂತ ಇದರ ಹೆಸರು. ಅದ್ಭುತವಾಗಿರೋ ಒಂದು ರೆಸಿಪಿ, ಕೇವಲ 5 ನಿಮಿಷದಲ್ಲಿ ನಿಮಗೆ ರೆಡಿ ಮಾಡ್ಬೋದು. ನೇಪಾಳ ಅಂತ ಹೇಳ್ಬಿಟ್ಟು ಏನೋ ಅಂತ ಅನ್ಕೋಬೇಡಿ, ಸೂಪರ್ ಆಗಿರೋಂಥ ಒಂದು ರೆಸಿಪಿ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಮೊದಲು ನಮಗೆ ಬೇಕಾಗಿರೋದು ಸ್ವಲ್ಪ ಮೊಸರು. ಮೊಸರು ಗಟ್ಟಿ ಮೊಸರು ತಗೊಳ್ಳಿ. ಆಮೇಲೆ ಇದು ಹುಳಿ ಇರಬಾರ್ದು, ಜಾಸ್ತಿ ಜಾಸ್ತಿ ಹುಳಿ ಇದ್ರೆ ಚೆನ್ನಾಗಿರಲ್ಲ. ಹುಳಿ ಬೇಕು, ಲೈಟಾಗಿ ಆ ರೀತಿ ಇರಬೇಕು. ನೋಡಿ, ಮೊದಲು ಅದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಬೀಟ್ ಮಾಡಬೇಕು. ನಾನಿದು ಮನೆಯಲ್ಲೇ ಮಾಡಿರೋ ಮೊಸರು, ಆದ ಕಾರಣ ನೋಡಿ ಕರೆಕ್ಟಾಗಿ ಇದೆ. ಇದಕ್ಕೆ ನೀರೇನು ಸೇರಿಸಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಆಮೇಲೆ 1 ಟೀ ಸ್ಪೂನ್ ಮೆಣಸಿನ ಹುಡಿ. ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಉಪಯೋಗಿಸಿರೋದು, ನೀವು ಖಾರ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬೇಕಾಗಿರೋದು ಈರುಳ್ಳಿ. ಈರುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಇದಕ್ಕಿಂತಲೂ ಜಾಸ್ತಿ ಬೇಕಿರೋ ಹಾಕ್ಬೋದು, ರುಚಿ ಇನ್ನೂ ಜಾಸ್ತಿ ಸಿಗುತ್ತೆ ನಮಗೆ ಈರುಳ್ಳಿ ಜಾಸ್ತಿ ಹಾಕಿದ ರೀತಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಆಲೂಗಡ್ಡೆ. ಒಂದು ದೊಡ್ಡ ಗಾತ್ರದ ಆಲೂಗಡ್ಡೆ ನಾನು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. ಅದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ನೋಡಿ ಇದಕ್ಕೆ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಸಾಲೆ ಎಲ್ಲ ಕರೆಕ್ಟಾಗಿ ಸಿಗಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿದ ಕೂಡಲೇ ರೆಸಿಪಿ ಆಯಿತು ಅಂತ ಅನ್ಕೋಬೇಡಿ, ಇದರ ಮೇನ್ ಸ್ಟೆಪ್ ಇನ್ನೂ ಬರ್ತಾ ಇದೆ. ನೋಡಿ, ಈ ರೀತಿ ಇರುತ್ತೆ. ನೆಕ್ಸ್ಟ್ ನಾವೊಂದು ಸಣ್ಣ ಒಂದು ಕಡಾಯಿ ಬಿಸಿ ಮಾಡ್ತಾ ಇದ್ದೀನಿ ಒಗ್ಗರಣೆ ಹಾಕೋದಿಕ್ಕೆ. ಅದಕ್ಕೆ ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿರೋದು, ನೀವು ಅಡುಗೆ ಎಣ್ಣೆ ಯಾವುದು ಉಪಯೋಗಿಸ್ತೀರೋ ಅದು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಸಿಡಿಲಿ. ಸಿಡಿದ ಮೇಲೆ ಇದಕ್ಕೆ ನಾನು 1/4 ಟೀ ಸ್ಪೂನ್ ಅರಶಿನ ಹುಡಿ, ಪುನಃ ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೀನಿ. ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿ ಅಂದರೆ ನಮ್ಮ ಮೆಂತ್ಯ ಸೊಪ್ಪಿದೆಯಲ್ವ, ಅದು ಒಣಗಿರುವಂತಹ ಎಲೆ ಅದು. ಅದನ್ನು ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಒಗ್ಗರಣೆ ಈ ನಾವು ರೆಡಿ ಮಾಡಿಟ್ಟಿರುವಂಥ ಈ ಮಿಕ್ಸಿನ ಮೇಲ್ಗಡೆ ಹಾಕಿದರೆ ನಮ್ಮ ನೇಪಾಳದ Chukauni ರೆಡಿಯಾಗುತ್ತೆ. ಅದ್ಭುತ ಅಂದರೆ ಅದ್ಭುತ. ನೀವು ಒಂದು ಬಟ್ಟಲು ಊಟ ಮಾಡೋರು ಜಾಸ್ತಿ ಊಟ ಮಾಡ್ತೀರ, ಅಷ್ಟು ಏನೋ ಒಂದು ರುಚಿ. ನನಗೆ ಹೇಳೋಕ್ಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಆವಾಗಲೇ ನಿಮಗೂ ಗೊತ್ತಾಗುತ್ತೆ. ಯಾಕಂದರೆ ಅದರ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಅದಕ್ಕೋಸ್ಕರ ನಾನು ಪುನಃ ಪುನಃ ಈ ರೀತಿ ಹೇಳ್ತಾ ಇರೋದು. ನೋಡಿ, ಇದು ರೆಡಿ ಆಗಿದೆ. ಇದು ಮೇಯ್ನಾಗಿ ವೈಟ್ ರೈಸ್ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಾರೆ. ಆದರೆ ನಾನಿಲ್ಲಿ ಇವತ್ತು ಬಾಯ್ಲ್ಡ್ ರೈಸ್ ಜೊತೆ ಇದನ್ನು ಸರ್ವ್ ಮಾಡಿರೋದು. ಬಾಯ್ಲ್ಡ್ ರೈಸ್ ಜೊತೆನೇ ಇಷ್ಟು ಚೆನ್ನಾಗಿದ್ರೆ ನೀವೇ ಅಂದ್ಕೊಳ್ಳಿ ವೈಟ್ ರೈಸ್ ಗೀ ರೈಸ್ ಜೊತೆ ಎಲ್ಲ ಎಷ್ಟು ಚೆನ್ನಾಗಿರ್ಬೋದು ಅಂತ. ನೋಡಿ, ಈ ರೀತಿ ಇರುತ್ತೆ. ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ವೆರೈಟಿ ಹೆಲ್ದಿ ರೆಸಿಪಿಗೋಸ್ಕರ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಮಾತ್ರ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ, ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗೋದಕ್ಕೋಸ್ಕರ. ಓಕೆ, ಇನ್ನೊಂದು ಹೆಲ್ದಿ ಟೇಸ್ಟಿ ರೆಸಿಪಿ ಜೊತೆ ಬರ್ತೀನಿ. Thank you.